ಅ, ಆ, ಇ, ಈ, ಉ, ಊ, ಋ, A, A, I, O, ಓ, ಔ, ಅ, ಅಹ, ಕ, ಖ, ಗ, ಘ, ಞ, ಚ, ಛ, ಜ, ಝ, ಇ, ಞ, ಟ, ಠ, ಡ, ಢ, ನ, ತ, ಥ, the, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಷ, ಸ, ಹ, ಳ. ವ, ರ, ವರ, ರ, ಸ, ರಸ, ಸ, ರ, ಸರ, ರ, ಮ, ರಮ, ಮ, ನೆ, ಮನೆ, ನ, ಯ, ನಯ, ಯ, ಮ, ಯಮ, ಮ, ನ, ಮನ.
1, 2, 3, 4.
ನನಗೊಂದು ಕೌಂಟ್ ಮಾಡು.
ನನಗೊಂದು ಬ್ಲಾಕ್ಸ್ ಕೊಡು.
1, 2, 3.
ಎಷ್ಟಿದಾವೆ?
1, 2, 3.
ಎಷ್ಟಿದಾವೆ ಅಂದರೆ ಏನು ಹೇಳ್ಬೇಕು ನೀನು? ಎಷ್ಟಿದಾವೆ ಅಂತ ಅಂದರೆ ನೀನು ಏನು ಹೇಳ್ಬೇಕು ಆನ್ಸರು?
3.
ಹಂಗೆ ಹೇಳ್ಬೇಕು. ಎಷ್ಟಿದಾವೆ ಬ್ಲಾಕ್ಸು ಅಂದರೆ ಏನು ಹೇಳ್ಬೇಕು ಆನ್ಸರು?
3.
3 ಹೇಳ್ಬೇಕು.
Very good.
Okay.
ವೃತ್ತಿಗಳ ಬಗ್ಗೆ ಪರಿಚಯ ಡ್ರಾಯಿಂಗ್ ಚಿತ್ರದೊಂದಿಗೆ ಮತ್ತು ಚಿತ್ರಪಟದೊಂದಿಗೆ ಮಕ್ಕಳಿಗೆ ಪರಿಚಯ ಮಾಡಿ ಕೊಡುವುದು.
ನೈಜ ರೀತಿಯಲ್ಲಿ ಮೊದಲು ಮಕ್ಕಳಿಗೆ ವೃತ್ತಿಗಳ ಬಗ್ಗೆ ಕೇಳುವುದು, ನಂತರ ಈ ಒಂದು ಚಿತ್ರವನ್ನು ಚಿತ್ರಪಟವನ್ನು ತೋರಿಸಿಕೊಂಡು ಮಕ್ಕಳಿಗೆ ಅವರ ಕಷ್ಟ ಎಷ್ಟೇ ಇರಲಿ, ಅವರು ಹೊಲದಲ್ಲಿ ಬಿಸಿಲು ಮಳೆ ಅನ್ನದೇ ಉಳುಮೆ ಮಾಡಿ ಬೆಳೆ ಬೆಳೀತಾರೆ.
ವಿವರಿಸುವುದು.
ಅವರು ಎಷ್ಟು ಕಷ್ಟ ಬಿದ್ದು ಬೆಳೆ ಬೆಳೀತಾರೆ. ಶ್ರಮಪಟ್ಟು ದವಸ ಧಾನ್ಯ ಬೆಳೆಯುವುದರಿಂದ ನಮಗೆ ಧಾನ್ಯ ಊಟ ಮಾಡಲು ಸಾಧ್ಯವಾಗುತ್ತೆ.
ಅದಕ್ಕೆ ರೈತರನ್ನ ದೇಶದ ಬೆನ್ನೆಲುಬು ಎಂದು ಕರೀತಾರೆ.
ವೃತ್ತಿಗಳಲ್ಲಿ
ಒಂದು ವಿಷಯ ರೈತರ ಬಗ್ಗೆ ಮಕ್ಕಳಿಗೆ ವಿವರವಾಗಿ ತಿಳಿಸಲಾಯಿತು. Thank you for watching.